ನಮಸ್ತೆ ಫ್ರೆಂಡ್ಸ್, ಎಲ್ಲ ಶಿಕ್ಷಕ ಅಭ್ಯರ್ಥಿಗಳಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಹೇಳ್ತಾ ಇಂದಿನ ಈ ವಿಡಿಯೋವನ್ನು ನೋಡೋಣ. ಸ್ನೇಹಿತರೆ, ನಾನು ಇಂದಿನ ಈ ವಿಡಿಯೋದಲ್ಲಿ ಮನೋವಿಜ್ಞಾನದ ಅರ್ಥ, ಹಾಗೆ ಆ ಮನೋವಿಜ್ಞಾನ ಪದದ ಉತ್ಪತ್ತಿ ಮತ್ತು ಮನೋವಿಜ್ಞಾನದ ಐತಿಹಾಸಿಕ ಹಿನ್ನೆಲೆ ಮತ್ತು ಮುಂದುವರೆದು ವ್ಯಾಖ್ಯಾನಗಳನ್ನ ನೋಡ್ತಾ ಹೋಗಿದ್ವಿ. ಮತ್ತು ಮನೋವಿಜ್ಞಾನದ ಅಧ್ಯಯನ ವಸ್ತು ಹಾಗೂ ಪ್ರತಿಪಾದಕರ ಬಗ್ಗೆ ಕೂಡ ತಿಳ್ಕೊಂಡಿದ್ವಿ. ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಮನೋವಿಜ್ಞಾನದ ಪ್ರಮುಖ ಶಾಖೆಗಳು ಹಾಗೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಮೊದಲನೇದಾಗಿ ಮನೋವಿಜ್ಞಾನದ ಪ್ರಮುಖ ಶಾಖೆಗಳನ್ನ ನೋಡೋದಾದರೆ ನಾವು ಒಂದು ಇಲ್ಲಿ ಶುದ್ಧ ಮನೋವಿಜ್ಞಾನ, ಶುದ್ಧ ಮನೋವಿಜ್ಞಾನ, ಹಾಗೆ ಒಂದು ಅನ್ವಯಿಕ ಅನ್ವಯಿಕ ಮನೋವಿಜ್ಞಾನ. ಪ್ರಮುಖವಾಗಿ ಈ ಎರಡು ಶಾಖೆಗಳನ್ನ ನೋಡ್ತೀವಿ. ಒಂದು ಶುದ್ಧ ಮನೋವಿಜ್ಞಾನ, ಅನ್ವಯಿಕ ಮನೋವಿಜ್ಞಾನ. ಈ ಶುದ್ಧ ಮನೋವಿಜ್ಞಾನದಲ್ಲಿ ಯಾವ್ಯಾವ ಬರ್ತಾವಪ್ಪ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ಮನೋವಿಜ್ಞಾನ, ಸಾಮಾನ್ಯ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ನಾಲ್ಕನೇದಾಗಿ ವಿಭೇದಾತ್ಮಕ ಮನೋವಿಜ್ಞಾನ. ನೆಕ್ಸ್ಟು ಐದನೇದು ಸಾಮಾಜಿಕ ಮನೋವಿಜ್ಞಾನ, ಆರು ಶರೀರಕ್ರಿಯಾ ಮನೋವಿಜ್ಞಾನ. ನೆಕ್ಸ್ಟ್ ಏಳನೇದು ಪ್ರಾಯೋಗಿಕ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ, ಎಂಟು ತೌಲನಿಕ ಮನೋವಿಜ್ಞಾನ. ಸರಿನಾ? ಇವಿಷ್ಟು ನಾವು ಯಾವುದ್ರಲ್ಲಿ ನೋಡ್ತೀವಿ? ಶುದ್ಧ ಮನೋವಿಜ್ಞಾನದಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾದರೆ ಅನ್ವಯಿಕ ಮನೋವಿಜ್ಞಾನದಲ್ಲಿ ನಾವು ಏನನ್ನು ನೋಡ್ತಾ ಹೋಗ್ತೀವಿ ಅಂತ ನೋಡೋದಾದರೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಒಂದು ಶೈಕ್ಷಣಿಕ ಮನೋವಿಜ್ಞಾನ, ಎರಡು ಚಿಕಿತ್ಸಾ ಮನೋವಿಜ್ಞಾನ, ಮೂರು ಔದ್ಯೋಗಿಕ ಮನೋವಿಜ್ಞಾನ. ಸರಿನಾ? ಸೊ ಹಾಗಾದರೆ ಇಲ್ಲಿ ನೋಡಿ, ಇಲ್ಲಿ ಶುದ್ಧ ಮನೋವಿಜ್ಞಾನದಲ್ಲಿ ಇಷ್ಟನ್ನು ನಾವು ನೋಡ್ತಾ ಹೋಗ್ತೀವಿ. ಸರಿನಾ? ಹಾಗಾದರೆ ಅನ್ವಯಿಕ ಮನೋವಿಜ್ಞಾನದಲ್ಲಿ ಏನು ನೋಡ್ತೀವಿ? ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ. ಸರಿನಾ? ಈಗ ನಾವು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಾವು ಯಾವುದನ್ನು ನೋಡ್ತಾ ಹೋಗ್ತೀವಿ, ಯಾವುದ್ರ ಬಗ್ಗೆ ತಿಳ್ಕೊಳ್ಬೇಕಪ್ಪ ಅಂತ ನಾವು ನೋಡೋದಾದರೆ ನಮಗಿರುವಂಥದ್ದು ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನವನ್ನು ನಾವು ಕುರಿತು ನೋಡ್ತೀವಿ. ಇದು ಮನೋವಿಜ್ಞಾನದ ಅನ್ವಯಿಕ ಮನೋವಿಜ್ಞಾನ ಆಗಿದೆ. ಮನೋವಿಜ್ಞಾನದ ಶಾಖೆಯಲ್ಲಿ ಇದು ಯಾವುದಕ್ಕೆ ಸಂಬಂಧಪಟ್ಟಂಥದ್ದಾಗಿದೆ? ಶೈಕ್ಷಣಿಕ ಮನೋವಿಜ್ಞಾನವು ಅನ್ವಯಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟದ್ದಾಗಿದೆ. ಸರಿನಾ? ಹಾಗಾದರೆ ಈಗ ನಾವು ಮೊದಲಿಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಫಸ್ಟಿಗೀಗ ಶೈಕ್ಷಣಿಕ ಮನೋವಿಜ್ಞಾನ. ಸರಿನಾ? ಶೈಕ್ಷಣಿಕ ಮನೋವಿಜ್ಞಾನ. ಇಲ್ಲಿ ನೋಡಿ, ಇಲ್ಲಿ ಈ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆಯಾಗಿದೆ. ಇದೇನಾಗಿದೆ? ಅನ್ವಯಿಕ ಶಾಖೆಯಾಗಿದೆ. ಮನೋವಿಜ್ಞಾನದ ವಿವಿಧ ಶಾಖೆಗಳಲ್ಲಿ ಲಭ್ಯವಿರುವ ಶಿಕ್ಷಣ ಕ್ಷೇತ್ರಕ್ಕೆ ಉಪಯುಕ್ತವಾದ ತತ್ವಗಳನ್ನು ಬಳಸಿಕೊಂಡು ಶಿಕ್ಷಣದ ಗುರಿಗಳ ಸಾಧನೆಗೆ ಅದು ಸಹಾಯ ಮಾಡುತ್ತೆ. ಇದು ಏನು? ಶಿಕ್ಷಣದ ಗುರಿಗಳ ಸಾಧನೆಗೆ ಸಹಾಯ ಮಾಡುತ್ತದೆ. ಶೈಕ್ಷಣಿಕ ಸಮಸ್ಯೆಗಳ ಪರಿಹಾರಕ್ಕೆ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಯೋಜಿಸಲು ಮತ್ತು ನಿರ್ದೇಶಿಸಲು ಅಗತ್ಯವಾದ ಮನೋವೈಜ್ಞಾನಿಕ ತತ್ವಗಳನ್ನು ಹಾಗೂ ತಂತ್ರಗಳನ್ನು ಅನ್ವಯಿಸಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ. ಸರಿನಾ? ಹಾಗಾದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ವ್ಯಾಖ್ಯೆಗಳನ್ನ ನಾವು ನೋಡೋದಾದರೆ ಇಲ್ಲಿ ನೋಡಿ, ವ್ಯಾಖ್ಯೆಗಳನ್ನ ನಾವು ನೋಡೋದಾದರೆ ಮೊದಲಿಗೆ ಸ್ಕಿನ್ನರ್. ಯಾರು?
ಸ್ಕಿನ್ನರ್, ಸರಿನಾ? ಏನು ಹೇಳಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಏನು ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದ ಸಂಬಂಧಿಸಿದ ಮನೋವಿಜ್ಞಾನದ ಮನೋವಿಜ್ಞಾನದ ಶಾಖೆಯೇ ಶೈಕ್ಷಣಿಕ ಮನೋವಿಜ್ಞಾನ ಮನೋವಿಜ್ಞಾನ. ಸರಿನಾ? ಈ ರೀತಿ ಹೇಳಿದವರು ಯಾರು? ಸ್ಕಿನ್ನರ್. ನೆಕ್ಸ್ಟ್ ನಾವು ಕ್ರೋ ಮತ್ತು ಕ್ರೋ ಇವರೇನು ಹೇಳಿದ್ದಾರೆ ಅಂತ ನೋಡೋಣ ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತು. ಇಲ್ಲಿ ನೋಡಿ ಇವರು, ಇದು ತುಂಬ ಇಂಪಾರ್ಟೆಂಟ್ ಇದೆ. ವ್ಯಕ್ತಿಯ ವ್ಯಕ್ತಿಯ ಹುಟ್ಟಿನಿಂದ ವ್ಯಕ್ತಿಯ ಹುಟ್ಟಿನಿಂದ ವೃದ್ಧಾಪ್ಯದವರೆಗಿನ ಕಲಿಕೆಯ ಅನುಭವಗಳನ್ನು ವೈಜ್ಞಾನಿಕವಾಗಿ ವಿವರಿಸುವ ವಿಜ್ಞಾನವೇ ಏನಂತ ಹೇಳಿದ್ದಾರೆ ಇವರು? ಶೈಕ್ಷಣಿಕ ಮನೋವಿಜ್ಞಾನ ಮನೋವಿಜ್ಞಾನ. ಸರಿನಾ ಸ್ನೇಹಿತರೆ? ಶೈಕ್ಷಣಿಕ ಮನೋವಿಜ್ಞಾನವನ್ನು ಕುರಿತು ಈ ಒಂದೆರಡು ವ್ಯಾಖ್ಯೆಗಳನ್ನು ಸಹ ನೋಡಿದ್ವಿ. ಈಗ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಬಗ್ಗೆ ನೋಡ್ತಾ ಹೋಗೋಣ. ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ.
ಸರಿನಾ? ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ಕುರಿತು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನವು ಕಲಿಯುವವನ ವರ್ತನೆಯನ್ನು ಶೈಕ್ಷಣಿಕ ಸನ್ನಿವೇಶಕ್ಕೆ, ಯಾವುದಕ್ಕೆ? ಶೈಕ್ಷಣಿಕ ಶೈಕ್ಷಣಿಕ ಸನ್ನಿವೇಶಕ್ಕೆ ಸೊ ಶೈಕ್ಷಣಿಕ ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಮಾತ್ರ ಅಧ್ಯಯನ ಮಾಡುತ್ತೆ. ಗೊತ್ತಾಯ್ತಾ? ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ನೋಡೋದಾದರೆ ಶೈಕ್ಷಣಿಕ ಮನೋವಿಜ್ಞಾನವು ಕಲಿಯುವವನ ವರ್ತನೆಯನ್ನು ಶೈಕ್ಷಣಿಕ ಸನ್ನಿವೇಶಕ್ಕೆ ಸಂಬಂಧಿಸಿದಂತೆ ಮಾತ್ರ ಅಧ್ಯಯನ ಮಾಡುತ್ತದೆ. ಅಷ್ಟೇ ಅಲ್ಲದೆ ಇದು ಅಭಿವೃದ್ಧಿ ಹೊಂದುತ್ತಿರುವ ಹಾಗೂ ತೀವ್ರ ಬೆಳವಣಿಗೆ ಕಾಣುತ್ತಿರುವ ಒಂದು ವಿಜ್ಞಾನವಾಗಿದೆ. ಸೊ ಹಾಗಾಗಿ ಇದು ವಿಶಾಲ ವ್ಯಾಪ್ತಿಯನ್ನು ಹೊಂದಿದೆ. ಶೈಕ್ಷಣಿಕ ಮನೋವಿಜ್ಞಾನ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಕೆಲವು ಅಧ್ಯಯನಗಳಿಂದ ಅದರ ವ್ಯಾಪ್ತಿ ಏನಾಗ್ತಿದೆ, ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗಾದರೆ ನಾವು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯಲ್ಲಿ ಯಾವ ಯಾವ ವಿಷಯಗಳು ಬರ್ತವೆ, ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ನಾವು ನೋಡೋದಾದರೆ ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಮಾನವನ ಬೆಳವಣಿಗೆ ಮತ್ತು ವಿಕಾಸ, ಮಾನವನ ಬೆಳವಣಿಗೆ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದೆ. ನೆಕ್ಸ್ಟು ಕಲಿಕೆ, ಸರಿನಾ? ನಂತರ ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ, ಮತ್ಯಾವುದು ಅಳತೆ ಮತ್ತು ಮೌಲ್ಯಮಾಪನ, ಮೌಲ್ಯ ಮಾಪನ. ನೆಕ್ಸ್ಟ್ ನೋಡೋದಾದರೆ ಶೈಕ್ಷಣಿಕ ಶೈಕ್ಷಣಿಕ ಮನೋವಿಜ್ಞಾನದ ವಿಜ್ಞಾನದ ತಂತ್ರ ಮತ್ತು ತಂತ್ರ ಮತ್ತು ವಿಧಾನಗಳು ಸೊ ಇದರ ವ್ಯಾಪ್ತಿಯನ್ನು ನೋಡೋದಾದರೆ ನಾವಿಲ್ಲಿ ಮಾನವನ ಬೆಳವಣಿಗೆ ಮತ್ತು ವಿಕಾಸ, ಕಲಿಕೆ, ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ, ಅಳತೆ ಮತ್ತು ಮೌಲ್ಯಮಾಪನ, ಶೈಕ್ಷಣಿಕ ಮನೋವಿಜ್ಞಾನದ ತಂತ್ರ ಮತ್ತು ವಿಧಾನಗಳು. ಇಷ್ಟು ಏನಕ್ಕೆ ಸಂಬಂಧಪಟ್ಟಿವೆ? ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ, ಸರಿನಾ? ಇದನ್ನೇ ನಾವು ಏನು ಮಾಡ್ತೀವಿ ಶೈ ಬಿ ಎಡಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಇದೇ ಒಂದು ಅಧ್ಯಯನ, ಇದೇ ಒಂದು ಲೆಸನು, ಇದೇ ಒಂದು ಲೆಸನು, ಇದೇ ಒಂದು ಲೆಸನ್ ಅಲ್ವಾ? ಇಷ್ಟು ನಾವು ಲೆಸನ್ಗಳನ್ನ ಅಲ್ಲಿ ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಈಗ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನ ನಾವು ನೋಡ್ತಾ ಹೋಗೋಣ. ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು. ಫಸ್ಟಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು, ಸರಿನಾ? ಇದು ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡಲು ಅನೇಕ ವಿಧಾನಗಳನ್ನ ಒಳಗೊಂಡಿದೆ. ವ್ಯಕ್ತಿಯ ವರ್ತನೆಯನ್ನು ವಿದ್ ಅಧ್ಯಯನ ಮಾಡಲು ಅನೇಕ ವಿಧಾನಗಳನ್ನ ಒಳಗೊಂಡಿದೆ. ಮೊದಲಿಗೆ ನಾವು ಯಾವುದನ್ನು ನೋಡೋಣ? ಫಸ್ಟ್ನೇದಾಗಿ ನಾವು ವೀಕ್ಷಣಾ ವಿಧಾನ. ಯಾವುದನ್ನು ನೋಡೋಣ? ಫಸ್ಟಿಗೆ ನಾವು ವೀಕ್ಷಣಾ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಣಾ ವಿಧಾನ, ಸರಿನಾ? ಈ ವೀಕ್ಷಣಾ ವಿಧಾನದ ಬಗ್ಗೆ ನೋಡೋದಾದರೆ ವ್ಯಕ್ತಿಯನ್ನು ವಿವಿಧ ಸನ್ನಿವೇಶದಲ್ಲಿ ಉದ್ದೇಶಪೂರ್ವಕವಾಗಿ ಅಧ್ಯಯನ ಮಾಡುವ ವಿಧಾನವಾಗಿದೆ. ಇದೇನಾಗಿದೆ? ವ್ಯಕ್ತಿಯನ್ನು ವಿವಿಧ ಸನ್ನಿವೇಶದಲ್ಲಿ ಉದ್ದೇಶಪೂರ್ವಕವಾಗಿ ಅಧ್ಯಯನ ಮಾಡುವಂತಹ ವಿಧಾನವಾಗಿದೆ. ಯಾವುದು? ವೀಕ್ಷಣಾ ವಿಧಾನ. ಈ ವಿಧಾನದಿಂದ ತರಗತಿಯ ಶಿಕ್ಷಕ ತನ್ನ ವಿದ್ಯಾರ್ಥಿಗಳನ್ನು ವೀಕ್ಷಿಸುವ ಮೂಲಕ ಅವರ ಹಲವಾರು ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ತಿಳಿಯಬಹುದು. ಅಷ್ಟೇ ಅಲ್ಲದೆ ಅದಕ್ಕೆ ಸೂಕ್ತವಾದ ಪರಿಹಾರ ಕ್ರಮಗಳನ್ನು ಕೂಡ ಶಿಕ್ಷಕ ಕೈಗೊಳ್ಳಲಿಕ್ಕೆ ಸಹಾಯಕವಾಗಿದೆ. ಯಾವ ವಿಧಾನ? ವೀಕ್ಷಣಾ ವಿಧಾನ. ಈ ವೀಕ್ಷಣಾ ವಿಧಾನದಲ್ಲಿ ನಾವು ಮೂರು ವಿಧಗಳನ್ನು ಕಾಣಬಹುದು. ಎಷ್ಟು ವಿಧಗಳು? ಮೂರು ವಿಧಗಳನ್ನು ನಾವು ಕಾಣಬಹುದು. ಅವು ಯಾವ್ಯಾವುದು ಅಂತ ನೋಡೋದಾದರೆ, ಒಂದು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ನೆಕ್ಸ್ಟು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಮೂರನೇದಾಗಿ ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ. ಸರಿನಾ? ಒಟ್ಟು ಯಾವುದ್ಯಾವುದನ್ನು ನೋಡ್ಬೋದು ನಾವು? ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ. ಈಗ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆಯಲ್ಲಿ ಏನಾಗುತ್ತಪ್ಪ ಅಂದರೆ, ಇಲ್ಲಿ ವ್ಯಕ್ತಿಯನ್ನು ನೀವು ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ, ಆತನನ್ನು ಉದ್ದೇಶಪೂರ್ವಕವಾಗಿಯೇ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ ಅಂತಹ ಸನ್ನಿವೇಶದಲ್ಲಿ ಅವನ ವರ್ತನೆಗಳನ್ನು ವೀಕ್ಷಿಸುವ ಒಂದು ವಿಧಾನವನ್ನು ನಾವೇನಂತ ಕರಿತೀವಿ? ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಂತೇಳ್ಬಿಟ್ಟು ಕರಿತೀವಿ. ಸರಿನಾ? ಈ ವೀಕ್ಷಣೆಯನ್ನು ನಾವು ಎಲ್ಲಿ ಮಾಡ್ಬೋದು, ಎಲ್ಲಿ ಹೆಚ್ಚು ನಮಗೆ ಇದು ಸಕ್ಸಸ್ಸನ್ನು ಕಾಣತ್ತಪ್ಪ ಅಂದರೆ ಪ್ರಯೋಗಶಾಲಾ ಸನ್ನಿವೇಶದಲ್ಲಿ ಇದು ನಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಆದರೆ ಆದರೆ ಇದು ಶಾಲಾ ತರಗತಿಯ ಶಿಕ್ಷಕನಿಗೆ ಹೆಚ್ಚು ಸೂಕ್ತವಾಗುವುದಿಲ್ಲ. ಯಾವುದು? ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ಸರಿನಾ? ನೆಕ್ಸ್ಟು ಇದೆ ನಮಗೆ ಏನಿದೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ಈ ಒಂದು ವೀಕ್ಷಣೆಯಲ್ಲಿ ನಾವು ಏನು ಮಾಡ್ತೀವಿ, ಒಂದು ಶಿಕ್ಷಕನು ಕೂಡ ಒಂದು ಗುಂಪಿನಲ್ಲಿ ಭಾಗ ಭಾಗಿಯಾಗಿರ್ತಾನೆ. ಏನಿದೆ ವೀಕ್ಷಣೆಯಲ್ಲಿ, ಒಂದು ಗುಂಪಿನ ವೀಕ್ಷಣೆಯಲ್ಲಿ ಶಿಕ್ಷಕನು ಕೂಡ ಏನು ಮಾಡ್ತಾನೆ, ಅದರಲ್ಲಿ ಪಾಲ್ಗೊಂಡಿದ್ದು ಅವರ ಜೊತೆಗೆ ಇದ್ಬಿಟ್ಟು ಅವರಿಗೆ ಅರಿವಿಲ್ದಂಗೆ ಇಲ್ಲಿ ಏನು ಮಾಡ್ತಾನೆ, ವರ್ತನೆಗಳನ್ನು ವೀಕ್ಷಿಸ್ತಾನೆ. ಇಲ್ಲಿ ನೋಡಿ, ನೆಕ್ಸ್ಟು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ಈ ವೀಕ್ಷಣೆಯಲ್ಲಿ ತರಗತಿಯ ಶಿಕ್ಷಕನೂ ಕೂಡ ಮಕ್ಕಳ ಗುಂಪಿನೊಂದಿಗೆ ಇದ್ದು ಅವರಿಗೆ ಅರಿವಿಲ್ದಂಗೆ ಏನು ಮಾಡ್ಬೋದು, ವಿದ್ಯಾರ್ಥಿಗಳ ವರ್ತನೆಯನ್ನು ವೀಕ್ಷಿಸಬಹುದು. ಉದಾಹರಣೆಗೆ ಒಬ್ಬ ದೈಹಿಕ ಶಿಕ್ಷಕ ಉತ್ತಮವಾದ ಒಂದು ವಾಲಿಬಾಲ್ ತಂಡವನ್ನು ಆಯ್ಕೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವನು ಆ ವಿದ್ಯಾರ್ಥಿಗಳೊಂದಿಗೆ ಆ ಟೀಮ್ ಜೊತೆ ಆ ಗುಂಪಿನಲ್ಲಿ ಆಟವಾಡುವುದರ ಜೊತೆಗೆ ಯಾರು ಚೆನ್ನಾಗಿ ಆಡ್ತಾರೆ ಅನ್ನೋದನ್ನು ವೀಕ್ಷಣೆ ಮಾಡಿ ಕೆಲವು ದಿನಗಳ ನಂತರ ಆ ವೀಕ್ಷಣೆಯ ಆಧಾರದ ಮೇಲೆ ಆತ ಏನು ಮಾಡ್ಬೋದು, ಒಂದು ತಂಡವನ್ನು ಆಯ್ಕೆ ಮಾಡಬಹುದು. ಸೊ ಇಲ್ಲಿ ಏನಪ್ಪ ಅಂದರೆ ವೀಕ್ಷಕನು ಕೂಡ ಏನಾಗಿರ್ತಾನೆ, ಆ ಗುಂಪಿನಲ್ಲಿ ಏನಾಗಿರ್ತಾನೆ, ಭಾಗಿ ಆಗಿರ್ತಾನೆ. ಒಂದು ಮಗುವಿಗೆ ಆಟವಾಡ್ತಾ ಆಡ್ತಾ ಅಥವಾ ಪ್ರವಾಸ ಮಾಡಬೇಕಾದ್ರೆ ಒಂದು ಮಗುವಿನ ಜೊತೆಗಿದ್ದು ಆ ಮಗುವಿನ ವೀಕ್ಷಣೆಯನ್ನು ಕೂಡ ಇದರಲ್ಲಿ ಮಾಡಬಹುದಾಗಿದೆ. ಸರಿನಾ? ನೆಕ್ಸ್ಟು ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ. ಈ ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಏನಪ್ಪ ಅಂದರೆ, ಮಗು ಏನಾದರೂ ತನ್ನ ಪಾಡಿಗೆ ತಾನು ಆಡ್ತಾ ಇದೆ ಅಂದರೆ ಅಲ್ಲಿ ಆ ಮಗುವನ್ನು ತನ್ನ ಪಾಡಿಗೆ ತಾನು ಆಡೋಕೆ ಬಿಟ್ಟು ಅದನ್ನು ದೂರದಿಂದ ನಾವೇನು ಮಾಡಬೇಕಾಗ್ತೀವಿ, ಗಮನಿಸ್ತೀವಿ. ಸ್ವತಂತ್ರವಾದ ಸನ್ನಿವೇಶವನ್ನು ವಿದ್ಯಾರ್ಥಿ ಅಥವಾ ಮಕ್ಕಳಿಗೆ ಯಾವ ಮಗುವಿನ ಏನ ವರ್ತನೆಯನ್ನು ನಾವು ಅಬ್ಸರ್ವ್ ಮಾಡಬೇಕಾಗಿರುತ್ತಲ್ಲ, ಆ ಮಗುವಿಗೆ ಸ್ವತಂತ್ರವಾದ ಒಂದು ಸನ್ನಿವೇಶವನ್ನು ನೀಡೋದ್ರ ಮೂಲಕ ಆ ಸ್ವತಂತ್ರವಾದ ಸನ್ನಿವೇಶದಲ್ಲಿ ನಾವು ಮಕ್ಕಳ ವರ್ತನೆಯನ್ನು ಅಧ್ಯಯನ ಮಾಡ್ಬೋದಾಗಿದೆ. ಸರಿನಾ? ಇಲ್ಲಿ ಸನ್ನಿವೇಶ ವೀಕ್ಷಕನ ಸೃಷ್ಟಿಯಲ್ಲ ಮತ್ತು ವೀಕ್ಷಕನಿಗೆ ಸನ್ನಿವೇಶದ ಮೇಲೆ ಯಾವುದೇ ಒಂದು ಹಿಡಿತ ಇರೋದಿಲ್ಲ. ಉದಾಹರಣೆಗೆ ಶಾಲೆಯಲ್ಲಿ ಒಂದು ಮಗುವಿನ ಸಾಮಾಜೀಕರಣವನ್ನು ನಾವು ನೋಡಬೇಕು ಅಂದಾಗ ಆ ಮಗುವಿನ ವರ್ತನೆಯನ್ನು ನಾವು ಆಟದ ಮೈದಾನದಲ್ಲಾಗಲಿ ಅಥವಾ ಲೀಸರ್ ಪೀರಿಯಡಲ್ಲಾಗಲಿ, ವಿರಾಮದ ವೇಳೆಯಲ್ಲಾಗಲಿ, ಅಥವಾ ಪ್ರವಾಸಗಳಿಗೆ ಹೋದಾಗಲಿ, ಶಾಲಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಂಗ ಹಮ್ಮಿಕೊಂಡಾಗಲಿ ಆ ವಿದ್ಯಾರ್ಥಿಗೆ, ಆ ಮಗುವಿಗೆ ಅರಿವಿಲ್ದಂಗೆ ನಾವು ಆ ಮಗುವಿನ ವರ್ತನೆಯನ್ನು ನಾವು ವೀಕ್ಷಣೆ ಮಾಡಬಹುದು. ಇದನ್ನು ನಾವು ಏನಂತ ಕರಿತೀವಿ? ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಅಂತೇಳ್ಬಿಟ್ಟು ಕರಿತೀವಿ.